Second hand Sonalika tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಟ್ಯಾಕ್ಟ್ರ್ ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಒಳ್ಳೇದಾವಿಲ್ಲೋ, ಈ ಸೋನಾಲಿಕಾ ಟ್ಯಾಕ್ಟ್ರದ engine with gear box good condition ಐತಿಲ್ಲೋ, ಹುಡ್ಡ ಬಂಪರ್ ಐತಿಲ್ಲೋ, ಮತ್ತು ಅದ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗು ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ನೋಡ್ತಾ ಇದ್ದರೆ, ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಫೇಸ್ಬುಕ್ ಪೇಜ್ನ್ಯಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ಶೇರ, ಲೈಕ, ಕಮೆಂಟ್ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಸೋನಾಲಿಕಾ ಟ್ಯಾಕ್ಟರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ಯಾಕ್ಟರ್ ಯಾರಿಗಾರು ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಇದ್ರ ಮಾಡಲ್ ಗೆಳೆಯರು 2014 ಎಂಡ್ 15 ಮಾಡಲ್ ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಹುಡ್ಡ ಬಂಪರ್ ಐತಿ. ಈ ಟ್ಯಾಕ್ಟರ್ದ ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಮತ್ತು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಆದಷ್ಟು ಎಲ್ಲ ಕಡೆ ವಾಟ್ಸಪ್ನ್ಯಾಗ ಶೇರ್ ಮಾಡಿರಿ. ನಿಮಗೆ ಹಳೆಯ ಟ್ಯಾಕ್ಟ್ರುಗಳ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸೋನಾಲಿಕಾ ಟ್ಯಾಕ್ಟ್ರದ ಏನು ಪ್ರೈಜ್ ಹೇಳ್ಯಾರಪ್ಪ ಅಂದ್ರೆ ಫೈನಲ, ಟ್ಯಾಕ್ಟ್ರ್ ಒಳ್ಳೇದೈತಿ, ಪೇಪರ್ಸು ಅದಾವ, 2014-15 ಮಾಡಲ್ ಐತಿ. ಓನ್ಲಿ ಇಂಜನ್ ಅಷ್ಟ ಪ್ರೈಸ್ ಗೆಳೆಯರೆ 3,80,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ.